ಇದು ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿ ಬಸವಪ್ಪನವರ ಪುಣ್ಯಕ್ಷೇತ್ರ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ ಬರುತ್ತೆ. ಇಲ್ಲಿ ಬಸವಣ್ಣವ್ರ ವಿಶೇಷ ಏನಪ್ಪ ಅಂತಂದರೆ, ಈ ಬಂದವ್ರ ಭಕ್ತಾದಿಗಳಿಗೆ ನಾನಾ ಕಷ್ಟಗಳಿರ್ತವೆ. ಒಬ್ರಿಗೆ ಮಕ್ಕಳಾಗಿರಲ್ಲ, ಒಬ್ರಿಗೆ ಕೋರ್ಟ್ ಸಮಸ್ಯೆ ಇರುತ್ತೆ, ಒಬ್ರಿಗೆ ಮದುವೆ ಆಗಿರಲ್ಲ, ಮನೇಲಿ ಆರೋಗ್ಯ ಸಮಸ್ಯೆ ಇರುತ್ತೆ, ಭೂತ ಪ್ರೇತಗಳ ಸಮಸ್ಯೆ ಇರುತ್ತೆ, ಕುಡುಕರ ಚಟದಿಂದ ಬೇಸತ್ತು ಮನೆಯಿಂದ ತೊಂದರೆಗಳ ಅನುಭವಿಸಿರ್ತಾರೆ. ಅಂಥವ್ರೆಲ್ಲರೂ ಕೂಡ ಇಲ್ಲಿಗೆ ಬಂದು ಬಸವಣ್ಣವರ ಪಾದ ಕೇಳುವಂಥದ್ದು. ನಾನಾ ತೊಂದರೆಗಳಿಗೆ ಬಂದು ಕೇಳಿದಾಗ ಬಸವಣ್ಣವರು ಎರಡು ಕೈ ಇಟ್ಕೊಂಡು ಮುಂದೆಗಡೆ ಚಾಚಿ ಕೇಳುವಂಥದ್ದು, ನಿಂಬೆಹಣ್ಣು ವೀಳ್ಯದೆಲೆ ಇಟ್ಕೊಂಡು ಕೇಳುವಂಥದ್ದು. ಕೇಳಿದಾಗ ಬಸವಣ್ಣವರು ಅವರ ಕಷ್ಟಗಳನ್ನ ಆಲಿಸಿ ಅವರಿಗೆ ಪಾದ ಕೊಡ್ತಾರೆ. ಪಾದ ಕೊಟ್ಟರೆ ನೂರಕ್ಕೆ ನೂರು ಪರ್ಸೆಂಟು ಕೆಲಸ ಆಗುತ್ತೆ ಅಂತ. ಇಲ್ಲಿ ಕ್ಷೇತ್ರದಲ್ಲಿ ಏನಪ್ಪ ಅಂತಂದರೆ, ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಅನ್ನದಾಸೋಹದ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ನೈಟ್ ಹತ್ತು ಗಂಟೆವರೆಗೂ ಕೂಡ ಕೊಡ್ತಾ ಇರ್ತಾರೆ. ನೈಟು ಕೂಡ ಯಾರು ಉಳ್ಕೋವಂಥವ್ರಿಗೂ ಕೂಡ ಅನ್ನದಾಸೋಹದ ವ್ಯವಸ್ಥೆ ಇರುತ್ತೆ. ಬೇರೆ ಏನಾದರೂ ಹೇಳ್ಬೇಕಾ? ಅಷ್ಟೇ ಸಾಕಿತ್ತಾ?
ಎಲ್ಲ ಕಡೆಯಿಂದ ಬರ್ತಾರೆ.
ಎಲ್ಲೆಲ್ಲಿಂದ ಬರ್ತಾರೆ ಮತ್ತೆ?
ಹ್ಞೂ karnataka ದಾದ್ಯಂತ ಅಲ್ಲ, ಹೊರಗಡೆಯಿಂದ ಕೂಡ ಬರ್ತಾರೆ. ಆಂಧ್ರದಿಂದ ಬರ್ತಾರೆ, ತಮಿಳ್ನಾಡಿಂದ ಬರ್ತಾರೆ, ವಿದೇಶದಿಂದ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ಎಲ್ಲ ಕಡೆಯಿಂದ ಭಕ್ತ ಸಮೂಹ ಹರಿದು ಬರ್ತಾ ಇದೆ. ನೀವು ಕೂಡ ಬನ್ನಿ, ನಿಮ್ಮ ಕಷ್ಟಗಳನ್ನ ಬಸವಣ್ಣವ್ರ ಹತ್ರ ಕೇಳಿಕೊಂಡು ಪರಿಹರಿಸ್ಕೋಬೇಕಂತ ಪರಿಹರಿಸ್ಕೋಬೋದು.
ಎಲ್ಲ ಎಲ್ಲರಿಗೂ ಬಂದವರಿಗೆಲ್ಲ ಒಳ್ಳೇದಾಗಿದೆ.
ಬಂದವ್ರಿಗೆಲ್ಲ ಒಳ್ಳೇದಾಗಿದೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾರು ಕೇಳಿದರೆ ಅಮ್ಮನವರೇ ಯಾರು ಮುಕ್ತವಾಗಿ ಬೇಡ್ಕೋತಾರೆ, ಮನಸ್ಫೂರ್ತಿಯಾಗಿ ಯಾರು ಬೇಡ್ಕೋತಾರೆ ಅಂಥವ್ರ ಕಷ್ಟನ ಆಲಿಸಿ ಒಳ್ಳೇದು ಮಾಡ್ತಾರೆ. ಅಮ್ಮನಂತಾರೆ ನಂಬಿದವ್ರಿಗೆ ನೂರಕ್ಕೂ ನೂರು ಪರ್ಸೆಂಟು ಫಲ ಇದೆ.